A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿಯ ಹೃದಯ ಭಾಗದಲ್ಲಿ ಲಾರಿ ಹರಿದು ಮೂರು ಜನರ ದುರ್ಮರಣ ಹಾಗೂ ಮೂರು ಜನರು ಅಸ್ವಸ್ಥವಾಗಿರುವ ದಾರುಣ ಘಟನೆ ಜರುಗಿದ್ದು, ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮೂರು ಜನರಿಗೂ ಗಂಭೀರ ಗಾಯಗಳಾಗಿದ್ದು ಪರಿಸ್ಥಿತಿ ಚಿಂತಾಜನಕವಾಗಿದೆ. ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರು ಮೃತರ ಕುಟುಂಬಕ್ಕೆ ಸರ್ಕಾರ ಸೂಕ್ತ ರೀತಿಯ ಪರಿಹಾರ ಕಲ್ಪಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಘಟನೆಗೆ ಕಾರಣವನ್ನು ತಿಳಿದು ಸೂಕ್ತ ಚಿಕಿತ್ಸೆ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಗೊಬ್ಬರ ತುಂಬಿದ್ದ ಕೆಎ ಸೊನ್ನೆ ಆರು ಸಿ ಏಳು ನಾಲ್ಕು ನಾಲ್ಕು ಆರು ನೋಂದಣಿ ಇರುವ ಲಾರಿಯಿಂದ ಘಟನೆ ಸಂಭವಿಸಿದ್ದು, ಅದರ ಇನ್ಸೂರೆನ್ಸ್ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಲಾರಿಯ ಫಿಟ್ನೆಸ್ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೊನೆಗೊಂಡಿದ್ದು ಕಂಡುಬಂದಿದೆ. ಘಟನೆಯಿಂದ ತುಮಕೂರು ಆರ್ಟಿಒ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ಎತ್ತಿ ತೋರಿಸ್ತಾ ಇದೆ ಹಾಗೂ ಪಿಡಬ್ಲ್ಯೂಡಿ ಇಲಾಖೆಯ ನಿರ್ಲಕ್ಷ್ಯ ಈ ಅಪಘಾತಕ್ಕೆ ಕಾರಣ ಅಂತ ಸಾರ್ವಜನಿಕರು ಆರೋಪಿಸಿದ್ದಾರೆ. ಮೂವತ್ತು ದಿನಗಳ ಹಿಂದೆ ಕೋಳಾಲ ಸರ್ಕಲ್ನಲ್ಲಿ ರಸ್ತೆ ಅಗಲೀಕರಣ ಮಾಡಲಾಗಿತ್ತು. ಸ್ಥಳೀಯ ಮುಖಂಡರು ಮುಂದಿನ ದಿನಗಳಲ್ಲಿ ಅಪಘಾತವಾಗುತ್ತೆ ಅಂತ ಹಂಪ್ಸ್ ನಿರ್ಮಾಣ ಹಾಕಬೇಕು ಅಂತ ಹೇಳಿದ್ರು. ಹಂಪ್ಸ್ ನಿರ್ಮಾಣ ಮಾಡದೆ ನಿರ್ಲಕ್ಷ್ಯ ವಹಿಸಿರುವುದೇ ಅಪಘಾತಕ್ಕೆ ಕಾರಣ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಅಪಘಾತದಲ್ಲಿ ಕಾಟೇನಹಳ್ಳಿ ರಂಗಸ್ವಾಮಯ್ಯ ಅರವತ್ತೈದು ವರ್ಷ ಹಾಗೂ ಪುರದಲ್ಲಿ ಗ್ರಾಮದ ಬೈಲಪ್ಪ ಅರವತ್ತೈದು ವರ್ಷ ಸ್ಥಳದಲ್ಲೇ ಮೃತಪಟ್ಟಿದ್ದು, ಜಿಲ್ಲಾ ಆಸ್ಪತ್ರೆಯಲ್ಲಿ ಜಯಣ್ಣ ಮೃತಪಟ್ಟಿದ್ದಾರೆ. ಗಾಯಾಳುಗಳನ್ನು ಆಸ್ಪತ್ರೆಗೆ ಸೇರಿಸಲು ಒಂದು ಗಂಟೆಯಾದರೂ ಆಂಬ್ಯುಲೆನ್ಸ್ ಬರದ ಕಾರಣ ಖಾಸಗಿ ವಾಹನದಲ್ಲಿ ಸ್ಥಳೀಯರ ಹಾಗೂ ಪೊಲೀಸರ ಸಹಾಯದಿಂದ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ವಡೇರಹಳ್ಳಿ ಕಾಂತರಾಜು, ಕೋಳಾಲ ಸಿದ್ದಗಂಗಮ್ಮ, ಹೊಸಪೇಟೆ ಮೋಹನ್ ಕುಮಾರ್, ಕಾಟೇನಹಳ್ಳಿ ಗಾಯಾಳುಗಳನ್ನು ತುಮಕೂರು ಸರ್ಕಾರಿ ಜಿಲ್ಲಾ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಕಳುಹಿಸಲಾಗಿದೆ.
ಸರ್, ಜನರ ಆರೋಪ ಇಲ್ಲಿ ನೀವು ಒನ್ not eight ಇರುತ್ತೆ ಅಂತ ಹೇಳ್ತಾ ಇದ್ದೀರಾ, ಬಟ್ ಜನ ಹೇಳ್ತಾ ಇರೋದು ಗಾಡಿನೇ ಇಲ್ಲ ಅಂತ ಹೇಳಿ.
ಹೌದು. ಜನ ಟೈಮಿಗೆ ಸಿಕ್ಕಿಲ್ಲ, ಅದು ಟೈಮಿಗೆ ಸಿಕ್ಕಿಲ್ಲ, ಒಪ್ಕೋತೀನಿ.
ಹ್ಮ್
ಘಟನೆ ಆಗಿ ಒನ್ ಒನ್ ಅವರ್ ಗಾಡಿ ಬಂದಿದೆ.
ಟೈಮ್ಗೆಲ್ಲ ಹೋಗಿರುತ್ತೆ, ಆ ಕಡೆ ಈ ಕಡೆ ಹೋಗಿರುತ್ತೆ, ಬಂದು ಬರುತ್ತೆ.
ಈಗ ಸಾರ್ವಜನಿಕರು ಹೇಳ್ತಾರೆ ಸರ್, ಈಗ ಗಾಡಿ ಒನ್ ಒನ್ not eight ಎಷ್ಟು ದಿನ ಆಯ್ತು ಈಗ ನೋಡಿ ನೀವು?
ಮೊನ್ನೆ ಜನತಾ ಸೈಟ್ ಅಲ್ಲೇ ಸರ್, ಮುಂಚೆ ಇದ್ದಿದ್ದು ಚೆನ್ನಾಗಿತ್ತು ಗಾಡಿ, ಈಗ ಅದನ್ನ ತೆಗೆದ್ಬಿಟ್ಟು ಬೇರೆದ್ ಹಾಕಿರೋ ಆರ್ ತಿಂಗಳಿಂದ.
ಎಷ್ಟು ದಿನ ಆಯ್ತು? ಹಾ.
ಜನತಾ ಸೈಟ್ ಅಲ್ಲೇ ನಿಂತಿದೆ. ಮೊನ್ನೆ ಟೈರ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಪೇಷಂಟ್ ತುಮಕೂರು ತಗೊಂಡೋಗ್ಲಿಲ್ಲ, ಕಾರಾಗ ತಗೊಂಡೋದ್ರು. ಮೊನ್ನೆ ಪುರದಳ್ಳಿ ಅವ್ರು ವಿಷ ಕುಡ್ದು ಬಂದಿದ್ರು ಒಬ್ರು, ಅವ್ರ ಎಮರ್ಜೆನ್ಸಿ ಐದ್ ನಿಮಿಷ ಲೇಟ್ ಆಗಿದೆ, ಅವ್ರ ಪ್ರಾಣನೇ ಉಳಿತಿಲ್ಲ. ಅವ್ರನ್ನ ಕಾರಾಗ ತಗೊಂಡೋದ್ರು, ಆಂಬುಲೆನ್ಸ್ ಇಲ್ಲಿ ಇರ್ಲಿಲ್ಲ, ಅಲ್ಲಿಗೆ ಅಂದ್ರೆ ರಿಪೇರಿಗೆ ಹೋಗೈತೆ ಅಂತ. ಇವತ್ತು ಸುಮಾರು ಹೆಣ್ಗಳು ಬಿದ್ದಾವೆ, ಇಲ್ಲಿ ಆಂಬುಲೆನ್ಸ್ ಇಲ್ಲ, ಎಲ್ಲ ಕಾರಾಗ ತಗೊಂಡೋದ್ಮೇಲೆ ಬೇರೆ ಕಡೆಯಿಂದ ಬಂದೈತೆ.
ಈಗ ಒಂದ್ ನಿಮಿಷ, ಆ ತರ ಏನಾದ್ರು ಕಂಪ್ಲೇಂಟ್ ನಂಗೆ ಕೊಡಿ.
ಸಂಜೆ ಆರು ಗಂಟೆ ಮೇಲೆ ಡಾಕ್ಟರ್ ಇಲ್ಲ, ನರ್ಸ್ ಇರ್ತಾರೆ, ಟ್ರೀಟ್ಮೆಂಟ್ ಆಗಲ್ಲ.
ಮೊದ್ಲು ಲೇಡಿ ಡಾಕ್ಟರ್ ಇದ್ರು.
ಅವ್ನ ಏನೋ ಬಿದ್ದು ಸಾಯ್ಬೋದು. ಆಂಬುಲೆನ್ಸ್ ಬಂದ್ರೆ ಹಾಕೊಂಡು ಹೋಗ್ಬೋದು, ಇಲ್ಲ ಅವ್ನ ಕಾರಿದ್ರೆ ಹೋಗ್ಬೋದು, ಇಲ್ಲ ಹೋಗಕ್ಕಾಗಲ್ಲ.
ಸರ್, ನಾವ್
ಇಲ್ಲ ಸತ್ತಿಲ್ಲ ಬಾಡಿ ತಗೊಂಡು ಹೋಗ್ಬೇಕು ಆಚೆಗೆ.
ಆಯ್ತಪ್ಪ,
ಹೇಳ್ತಿರೋದು ಈಗಿರೋ ಆಂಬುಲೆನ್ಸ್ ತೆಗೆದ್ಬಿಡಿ
ಎಲ್ಲಿ ಹೋಗ್ಬೇಕು?
ಒಂದ್ ನಿಮಿಷ.
ಸರ್.
ಹೋಬ್ಳಿ ಕೋಟಲ್ಲಿ ಹಾಸ್ಪಿಟಲ್ ಬಾಗ್ಲಾಕ್ಬಿಡಿ, ಸರ್ಕಾರಿ
ಹಾ,
ಸರ್ ಸರ್ ತಪ್ಪು
ಹಾಸ್ಪಿಟಲ್ ಬಾಗ್ಲಾಕ್ಬಿಡಿ.
ಸರ್, ಇದು ಇವತ್ತೊಂದಿನ ಪರಿಸ್ಥಿತಿ ಅಲ್ಲ ಸರ್ ಇದು.
ಸರ್, ತಪ್ಪು ಭಾವನೆ ಬೇಡ. ನಮ್ ನಾವು ರಿಕ್ವೆಸ್ಟ್ ಮಾಡ್ಕೊಂಡ ಸಮಸ್ಯೆ ಬಗೆಹರ್ಸಕ್ಕೆ
ಒಂದ್ ಊರಲ್ಲಿ
ಎಲ್ಲ ಧರಣಿ ಏನಾರ ಕೂತ್ಕೋಬೇಕಾ ಸರ್?
ಕೂತ್ಕೊಂಡ್ಬಿಡ್ರಿ, ಕೂತ್ಕೊಳ್ರಿ ಅತ್ತಾಗೆ.
ನಮ್ ರಿಕ್ವೆಸ್ಟ್ ಏನ್ ಸರ್, ಚೆನ್ನಾಗಿರೋ ಆಂಬುಲೆನ್ಸ್ ಕೊಡಿ ಅಂತ ಅಷ್ಟೇ.
ಡಾಕ್ಟರ್ ಕೊಡ್ರಿ ನೈಟು ಒಂದು ಹೋಬ್ಳಿ ಇಟ್ಕೊಡ್ರಲ್ಲ, ಡಾಕ್ಟರ್ ಕೊಡ್ರಿ,
ಎಲ್ಲಿ ಹೇಳ್ತಾ ಇದ್ದೀರಾ ನೀವು? ಅದೇ ಅದು ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅಂತ ಇದ್ದೀರಾ.
ಏನು ಬರಲ್ಲ ಸರ್, ಒಂದ್ ನಿಮಿಷ ಸರ್.
ಡಾಕ್ಟರ್ ಕೊಡ್ರಿ, ಹೋಬ್ಳಿ ಇಟ್ಕೊಡ್ರಿ ನೈಟ್ಗೆ.
ಇದು ಇವತ್ತೊಂದಿನ ಮನವಿ ಅಲ್ಲ ಸರ್, ಇದು ಸುಮಾರು ವರ್ಷಗಳ ಮನವಿ ಸರ್.
ಒಂದೆರಡು ಇದೆ ಆಗೈತೆ ಅದು.
ಯಾರಿಗೆ ಕೇಳ್ಬೇಕು ಸರ್ ನಾವು?
ಎರಡೆರಡು ಕಡೆಗೆ ಡ್ಯೂಟಿ, ಮಧ್ಯಾಹ್ನ ಬೇರೆ ಕಡೆ ಡ್ಯೂಟಿಗೆ ಹೋಗ್ಬೇಕು ಪಾಪ ಅವ್ರು ಡಾಕ್ಟರ್ನು ಅಷ್ಟೇನೆ.
ಸರ್, ಇದು ಒಂದಿನದಲ್ಲ ಸರ್, ಇಂಥ ಸಾವಿರಾರು ಮನವಿ ನಮ್ ಕೊ- ಕೋಲಾರದಲ್ಲಿ ಕೊಟ್ಬಿಟ್ಟವ್ರೆ ಸರ್.
ಓ, ಅಲ್ಲಿ ಇರಕ್ ಕೊಡಲ್ಲ. ಮೂರ್ ಕಡೆಗೆ ಹಾಕ್ತೀವಿ ಒಬ್ಬ ಡಾಕ್ಟರ್ನ ಬೆಳಗ್ಗೆ ಒಂದು ಡ್ಯೂಟಿನೇನೆ ಪಾಪ ಅವ್ರು ಏನ್ ಮಾಡ್ಬೇಕು?
ಜನಪ್ರತಿನಿಧಿ ಕೊಟ್ಟವ್ರೆ, ಜನಸಾಮಾನ್ಯರು ಕೊಟ್ಟವ್ರೆ ಸರ್. ಎಷ್ಟ್ ದಿನದಲ್ಲಿ ಹಾಕ್ಕೊಡ್ತೀರಿ?
ಏ ಕಲೀಲೋ,
ಅತಿ ಅತಿ ಜರೂರಾಗಿ, ಒಂದ್ ನಿಮಿಷ ತಡೀರೋ.
ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು.
ಅತಿ ಜರೂರಾಗಿ ಹಾಕ್ಕೊಡಿ ಸರ್.
ಮೂರ್ ಕಡೆಗೆ ಹಾಕ್ತಿಲ್ಲ, ಮೂರ್ ಕಡೆಗೆ ಹಾಕ್ತಾವ್ರೆ. ಒಂದೇ ದಿನದಲ್ಲಿ ಮೂರ್ ಕಡೆಗೆ ಹೋಗ್ಬೇಕು, ಅವ್ರು ಎಲ್ಲಿಂದ ಹೋಗ್ತಾರೆ?
ಸರ್, ಮತ್ ನಾವ್ ಯಾರನ್ನ ಕೇಳೋಣ?
ಡ್ಯೂಟಿ ಮಾಡ್ಬೇಕು ಸರ್ ಅವರು. ಬೇರೆ ಬೇರೆ ಹಾಕ್ತಾರೆ, ಇಲ್ಲೂ
ನಾವ್ ಯಾರನ್ನ ಕೇಳೋಣ ಹೇಳಿ?
ಒಂದು ದಿನದಲ್ಲಿ ಮೂರ್ ಕಡೆ ಡ್ಯೂಟಿ ಮಾಡ್ಬೇಕು ಒಬ್ಬ ಡಾಕ್ಟರ್, ಅಂದ್ರೆ ಏನ್ ಮಾಡ್ಬೇಕು ಜನ?
ಮಾಡ್ಬೇಕು. ಇಲ್ಲೇ ಒಂದ್ ನಿಮಿಷ ಇರಿ, ಸಾವಿರಾರು ಜನ ಬಂದು ತುಂಬಿ ಆಗ್ತಾರೆ ಸರ್. ಒಬ್ಬರ ಕೈಲಿ ನೋಡಕ್ಕಾಗಲ್ಲ. ಮತ್ತೆ ಇಲ್ಲಿಂದ ಬೇರೆ.
ಸ್ಥಳದಲ್ಲಿ ಕೊರಟಗೆರೆ ಸಿಪಿಐ ಅನಿಲ್, ಕೋಳಾಲ ಪಿಎಸ್ಐ ಅಭಿಷೇಕ್, ಎಎಸ್ಐ ಕುಮಾರ್, ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್, ಜಿಲ್ಲಾ ಆರೋಗ್ಯಾಧಿಕಾರಿ ಶಿವರುದ್ರಪ್ಪ ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.